ನಮಸ್ಕಾರ ವೀಕ್ಷಕರೇ, ಸಿಂಹ ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ವಾರ್ಷಿಕ ಭವಿಷ್ಯ ನೋಡೋಣ ಬನ್ನಿ. ಸಿಂಹರಾಶಿಯಲ್ಲಿ ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ಮೊದಲನೇ ಪಾದ ಇಂಥವ್ರು ಬರ್ತಾರೆ. ನಿಮಗೆ ರಾಶ್ಯಾಧಿಪತಿ ರವಿಯಾಗಿರ್ತಾನೆ. ನೋಡಿ, ನಿಮಗೆ ಗುರು ಹತ್ತರಿಂದ ಹನ್ನೊಂದನೇ ಮನೆಗೆ, ಶನಿ ಏಳರಿಂದ ಎಂಟನೇ ಮನೆಗೆ, ರಾಹು ಎರಡರಿಂದ ಒಂದನೇ ಮನೆಗೆ ಹೋಗ್ತಾ ಇದ್ದಾನೆ. ಅಂದರೆ ನಿಮಗೆ ಇದು ಎರಡು ಸಾವಿರದ ಇಪ್ಪತ್ತೈದನೇದು ಅದೃಷ್ಟದ ವರ್ಷ ಆಗುತ್ತೆ. ಅದ್ಭುತವಾದ ದಿನಗಳು ನಿಮಗೆ ಕಾಯ್ತಾ ಇದೆ. ಯಾವತ್ತಿಂದ? ಮೇ ಹದಿನಾಲ್ಕನೇ ತಾರೀಕಿಂದ. ಇಷ್ಟು ದಿನ ನಿಮಗೆ ಯಾವುದೋ ಹಣ ಹಣದ ವಿಚಾರದಲ್ಲಿ ನಿಮಗೆ ಲಾಸ್ ಆಗಿರ್ಬೋದು, ಅಥವಾ ನಿಮಗೆ ಯಾವುದು ಹಣ ಬರದೇ ಇರುವಂಥದ್ದು ಇರ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ದು ನಿಮಗೆ ಚೆನ್ನಾಗಿ ದುಡ್ಡು ಬರದೇ ಇರೋಂಥದ್ದು ಇರ್ಬೋದು, ಅಥವಾ ನಿಮ್ಗೆ ಯಾವುದೋ ಒಂದು ಆಸ್ತಿ ಯಾವುದೋ ಬರೋದು ಇನ್ನೇನು ಕೊನೆ ಬರಬೇಕು, ಇನ್ನೇನು ನಿಮ್ಮ ಕೈಗೆ ತಲುಪಬೇಕು, ಆವಾಗ ಮಿಸ್ ಆಗುವಂಥದ್ದು, ಅಥವಾ ಇನ್ಯಾವುದೋ ಎಲ್ಲೋ ಒಂದು ಉದ್ಯೋಗ ಸ್ಥಳದಲ್ಲಿ ನಿಮ್ಗೆ ಇನ್ನೇನು ಪ್ರಮೋಷನ್ ಆಗಬೇಕು, ನಿಮ್ಮ ಹೆಸರು ಇದೆ ಅಂತಂತಿರ್ತಾರೆ, ಆದರೆ ಕೊನೆಯಲ್ಲಿ ಪ್ರಮೋಷನ್ ಆಗಿಲ್ಲ. ಈ ಥರ ಕೊನೆಗೆ ಬಂದೆಲ್ಲ ತಪ್ಪೋಗುವಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಬಹಳಷ್ಟಾಗಿರುತ್ತೆ. ಆದರೆ ಇದೆಲ್ಲವೂ ಮೇ ಹದಿನಾಲ್ಕನೇ ತಾರೀಕು ನಿಮಗೆ ಕೊನೆ ಆಗ್ತಾ ಇದೆ. ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಅದೃಷ್ಟದ ದಿನಗಳು ಶುರುವಾಗುತ್ತೆ. ಏನೇನಾಗುತ್ತೆ ನಿಮಗೆ ಅಂತಂದರೆ, ನಿಮ್ಗೆ ಯಾವುದೋ ಪಿತ್ರಾರ್ಜಿತ ಆಸ್ತಿ ಇದ್ದರೆ ನಿಮಗೆ ಬರೋಕ್ಕೆ ಶುರುವಾಗುತ್ತೆ. ಆಮೇಲೆ ನಿಮಗೆ ಕೋರ್ಟ್ನಲ್ಲಿ ಯಾವ್ದನ್ನ ಕೇಸ್ ಇದ್ದರೆ, ವ್ಯಾಜ್ಯ ಇದ್ದರೆ ನಿಮಗೆ ಒಳ್ಳೇದಾಗತ್ತೆ. ಆಮೇಲೆ ನಿಮಗೆ ಶ್ರಮ ಇಲ್ದಿರೋ ದುಡ್ಡು ಬರೋಕ್ಕೆ ಶುರುವಾಗುತ್ತೆ. ಏನಿದು ಶ್ರಮ ಇಲ್ದಿರೋ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ದುಡ್ಡು ಬರುತ್ತಾ? ಅಲ್ಲ. ಅಂದರೆ ನಿಮಗೆ ಕಮ್ಮಿ ಎಫೆ ಎಫರ್ಟ್ ಹಾಕ್ತೀರ, ಆದರೆ ನಿಮಗೆ ಅದರ ರಿಟರ್ನ್ಸ್ ತುಂಬ ಇರುತ್ತೆ. ಕೆಲವೊಮ್ಮೆ ನಾವು ಎಷ್ಟು ದುಡ್ಡು ಹಾಕಿದ್ರು ಏನೂ ಬರಲ್ಲಪ್ಪ ಅದು ಇದು ಅಂತ ಅನ್ಕೋತೀವಿ. ಆದರೆ ನಿಮ್ಮದು ಸ್ವಲ್ಪ ಎಫೆಕ್ಟ್ ಎಫರ್ಟ್ ಹಾಕಿದ್ರೆ ನಿಮಗೆ ಚೆನ್ನಾಗಿ ದುಡ್ಡು ಬರೋಕ್ಕೆ ಶುರುವಾಗುತ್ತೆ ಮೇ ಹದಿನಾಲ್ಕರ ನಂತರ. ಮತ್ತು ನಿಮಗೆ ಪ್ರಮೋಷನ್ಗೆ ಒಳ್ಳೆಯ ಚಾನ್ಸ್ ಇದೆ, ಸ್ವಲ್ಪ ಟ್ರೈ ಮಾಡಿ. ಆಮೇಲೆ ಯಾರ್ಯಾರಿಗೆ ಇಷ್ಟು ದಿನ ಮದುವೆ ಆಗಿಲ್ಲ, ಮದುವೆ ಆಗಬೇಕು ಅಂತ ಇದೆಯೋ ನಿಮಗೆ ಕಂಕಣ ಭಾಗ್ಯ ಕೂಡ ಬರುತ್ತೆ, ಟೈಮ್ ಚೆನ್ನಾಗಾಗುತ್ತೆ. ಮತ್ತು ಯಾರನ್ನ ಹೊಸ ಬಿಸ್ನೆಸ್ಸು ಶುರು ಮಾಡಬೇಕು ಅಂತ ಇದ್ದರೆ ಮೇ ಹದಿನಾಲ್ಕರ ನಂತರ ಶುರು ಮಾಡಿ ನೀವು. ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಚೆನ್ನಾಗಿದೆ, ಆದರೆ ಮೇ ಹದಿನಾಲ್ಕರ ನಂತರ ಬಹಳ ಚೆನ್ನಾಗಿದೆ. ಅದೊಂಥರ ಮೇ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಫ್ಲೈಟು ಶುರುವಾಗುತ್ತೆ, ಮೇ ಹದಿನೈದು ಟೇಕ್ ಆಫ್ ಆಗುತ್ತೆ. ಸೊ ಟೇಕ್ ಆಫ್ ಆದಮೇಲೆ ನೀವು ಏನೇ ಇದ್ದರೂ ಒಳ್ಳೆ ಕೆಲಸ ಶುರು ಮಾಡಿ. ನೀವು ಗಣಪತಿಯನ್ನು ಆರಾಧನೆ ಮಾಡಿ. ಸಂಕಷ್ಟ ಚತುರ್ಥಿ ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮ್ಮ ಕೈಲಾದರೆ ನೀವು ಗಣಪತಿ ದೇವಸ್ಥಾನದಲ್ಲಿ ಗರಕೆ ಪೂಜೆ ಅಥವಾ ಮೋದಕವನ್ನು ಕೊಡುವಂಥದ್ದು, ಈ ಥರದ್ದು ಗಣಪತಿ ಆರಾಧನೆ ಮಾಡಿ, ಒಳ್ಳೆಯದಾಗತ್ತೆ. ಶುಭವಾಗಲಿ.